ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ದೇವರ ಹಿಪ್ಪರಗಿ ತಾಲೂಕಿನ ಕೆರುಟಗಿ ಗ್ರಾಮದಲ್ಲಿ ಮೊನ್ನೆ ದಿನಾಂಕ 15/8/2025ರಂದು ವಿಶ್ವ ಜ್ಯೋತಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಅವರಿಗೆ ಅಗೌರವ ಮಾಡಿದ್ದರಿಂದ ದಲಿತ ಪರ ಸಂಘಟನೆಗಳು ಆ ಶಾಲೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಯುವ ಸ್ಥಳಕ್ಕೆ ದೌಡಾಯಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಶಾಲೆಯ ಮಾನ್ಯತೆ ರದ್ದು ಮಾಡಬೇಕು ಎಂದು ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ಒಂದು ತಪ್ಪಿಗಾಗಿ ವಿಶ್ವಜ್ಯೋತಿ ಶಾಲೆಯ ಆಡಳಿತ ಮಂಡಳಿಯವರು ನಮ್ಮಿಂದ ತಪ್ಪಾಗಿದೆ, ಆ ಕಾರಣದಿಂದ ಕೆರಟಗಿ ಗ್ರಾಮದಲ್ಲಿ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಿ ಕೊಡುತ್ತೇವೆ ಎಂದು ಮನವಿಯನ್ನ ಮಾಡಿದಾಗ ಸ್ಥಳೀಯ ದಲಿತ ಪರ ಸಂಘಟನೆಗಳು ಮತ್ತು ಗ್ರಾಮದ ಮುಖಂಡರು, ಧುರೀಣರು ಎಲ್ಲರೂ ಸೇರಿ ಸಮ್ಮತಿ ಸೂಚಿಸಿದರು. ದಿನಾಂಕ 19/8/2025ರಂದು ಗ್ರಾಮದ ಮೇನ್ ರೋಡ್ ಪಕ್ಕದಲ್ಲಿ ಎಲ್ಲಾ ದಲಿತ ಪರ ಸಂಘಟನೆಗಳು ಹಾಗೂ ಊರಿನ ಮುಖಂಡರು ಹಾಗೂ ತಹಸೀಲ್ದಾರರು ಸೇರಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಲಕಾಜಯ್ಯ ಹಿರೇಮಠ್ ಪೂಜೆ ನೆರವೇರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯವಾದ ಪ್ರತಿಮೆಯ ಗುದ್ದಲಿ ಪೂಜೆಯನ್ನು ದೇವರ ಹಿಪ್ಪರಗಿ ತಹಸೀಲ್ದಾರ್ ಶ್ರೀ ಪ್ರಕಾಶ್ ಸಿಂದಗಿ, ಸಿದ್ದು ಬಳ್ಳ, SS Patil, Babu Melinamani ಇನ್ನಿತರರು ಸೇರಿಕೊಂಡು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷ, ನಮ್ಮ ಶಾಲೆಯಲ್ಲಿ ಅಚಾತುರ್ಯಕರ ಘಟನೆಗೆ ನನ್ನ ತಪ್ಪಿನ ಪ್ರಾಯಶ್ಚಿತ್ತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೀರ್ಘದಂಡ ನಮಸ್ಕಾರ ಸಲ್ಲಿಸಿ ನಾವೇ ಸ್ವತಃ ನಿಂತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯವಾದ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಕೊಡುತ್ತೇವೆ ಹಾಗೂ ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ನಿರ್ಗತಿಕ ಮಕ್ಕಳಿಗೆ ಫ್ರೀ ಶಿಕ್ಷಣವನ್ನು ಕೊಡುತ್ತೇನೆ ಎಂದು ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ ಅಶೋಕ್ ಗುಡಿಸಲಮನಿ, ಶಿವಾನಂದ್ ವಾಲಿಕಾರ್, ಗುರು ದಶವಂತ, ಕಾಸಿಂ ಆಲ್ಮೇಲ್, ಅಪ್ಪು ಚಟ್ಟರಕಿ, ದೌಲತ್ ತಳ್ಳೊಳ್ಳಿ, ರಾಜು ಸಂದಿಮನಿ, ಮಲ್ಲನಗೌಡ ಪಾಟೀಲ್, ಮಾಂತು ಸಂದಿಮನಿ, DK Devappa Dodmani, Danesh ಕೇಸರಿ ಹಾಗೂ ಊರಿನ ಮುಖಂಡರು, ಧುರೀಣರು, ಊರಿನ ಹಿರಿಯರು ಉಪಸ್ಥಿತರಿದ್ದರು. ವರದಿಗಾರರು ಮಹಬೂಬ್ ಬಾಷಾ, ಮನಗೂಳಿ.
ಹಣೆಬರವನ್ನೇ ಬರೆದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನನಾಯಕರು, ದೇಶದ ಹೆಮ್ಮೆಯ ನಾಯಕರು ಮತ್ತು ನಮ್ಮ ದೇಶದ ಹಣೆಬರವನ್ನೇ ಬರೆದಂಥ ಡಾಕ್ಟರ್ BR Ambedkar ಸಾಹೇಬರ ಒಂದು ವೃತ್ತ ಉದ್ಘಾಟನಾ ಸಮಾರಂಭ, ವೃತ್ತ ಭೂಮಿ ಪೂಜಾ ಸಮಾರಂಭದಲ್ಲಿ ಆಗಮಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು, ಶಿಸ್ತಿನ ಸಿಪಾಯಿಗಳು ಆದಂತಹ ಸನ್ಮಾನ್ಯ ಪ್ರಕಾಶ್ ಸಿಂದಗಿ ಸರ್ ಅವರೇ, ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ನಮ್ಮೂರಿನ ಹಾಗೂ ಕುದುರುಗುಂಡ ತಿಳುಗುಳದ ಯಾವತ್ತೂ ಗಣ್ಯಮಾನ್ಯರೇ, ಎಲ್ಲ ಸಂಘಟನೆಯ ಮುಖ್ಯಸ್ಥ ಬಂಧುಗಳೇ, ನಮ್ಮೂರಿನ ಯಾವತ್ತೂ ಹಿರಿಯರೇ, ಆತ್ಮೀಯ ಸೋದರರೇ, ನಮ್ಮ ಗ್ರಾಮದಲ್ಲಿ ವಿಶ್ವಜ್ಯೋತಿ ಸ್ಕೂಲಿನಲ್ಲಿ ನಡಿಬಾರದಂಥ ಒಂದು ಘಟನೆ ನಡೆದು ಇವತ್ತು ನಮಗೂ ಸಹಿತ ತಲೆ ಕೆಳಗಾಗುವಂತೆ ಮಾಡಿದಂಥದ್ದು. ಯಾಕಂದ್ರೆ ನಮ್ಮೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ಅಧ್ಯಕ್ಷರು, ನಾವೆಲ್ಲ ಗಣ್ಯರು ಸಹಿತ ಹೋದ್ರು ಸಹಿತ ಅದು ನೆದರಿ ಚುಕ್ಕಿ ಕೆಳಗಡೆ ಸ್ವಲ್ಪ ಇರುವುದರಿಂದ ನಾವು ಅದು ನೋಡಕ್ಕಾಗಿಲ್ಲ. ನಮ್ಮನ್ನು ನಾವು ಸಹಿತ ಆ ಕ್ಷಮೆಯನ್ನ ಈ ಸಂದರ್ಭದಲ್ಲಿ ಕೋರಿ, ಯಾಕಂತಂದ್ರ ಒಬ್ಬ ದೇಶ ಕಂಡ ಮಹಾನ್ ವ್ಯಕ್ತಿ ಇವತ್ತು ಫೋಟೋ ಇದು ಪೂಜೆ ಮಾಡಲಾರ್ದು ನಮಗೂ ಸಹಿತ ಅಸಹ್ಯ ಆದಂತ ಕೆಲಸ ಅವತ್ತು ನಡೀತು. ಆದ್ರೆ ತಪ್ಪಿನ ಅರಿವಾಗಿ ಎಲ್ಲರೂ ನಮ್ಮೂರಿನ ಎಲ್ಲ ಹಿರಿಯರು, ನಮ್ಮ ಎಲ್ಲ ಅಶೋಕ್ ಅವರು, ದಾನೇಶ್, ಎಲ್ಲ ಸಂಘಟಕರು, ದೇವು ಅವರು ಎಲ್ಲರೂ ಕೂಡಿಕೊಂಡು ವಿಚಾರ ಮಾಡಿದಾಗ ಒಂದು ಒಳ್ಳೆಯ ವಾತಾವರಣ ರೀತಿಯಲ್ಲಿ ಇವತ್ತು ಮೂರ್ತಿಗೆ ಇವತ್ತು ನಾವು ಶಾಶ್ವತವಾದ ಮೂರ್ತಿಯನ್ನು ನಮ್ಮ ಗ್ರಾಮದಲ್ಲಿ ಮಾಡಿಸಿಕೊಡ್ತೀನಿ ಅಂತ ಅನ್ನುವಂತ ಮಾತನ್ನ ಎಲ್ಲ ಸಂಘಟಕರು ಮತ್ತು ಸಂಸ್ಥೆಯವರು ಸಹಿತ ಅದಕ್ಕೆ ಸಹಮತ ಕೊಟ್ಟು ಎಲ್ಲ ಊರಿನ ಹಿರಿಯರ ಸಹಕಾರದೊಂದಿಗೆ ಎಲ್ಲ ಹಿರಿಯರ ಕೂಡಿಕೊಂಡು ನಿರ್ಣಯಕ್ಕೆ ಬದ್ಧರಾಗಿ ಆ ಘಟನೆಯನ್ನ ಮರುಕಳಿಸಿದ ರೀತಿಯಲ್ಲಿ ನಾವು ಸಹಿತವಾಗಿ ಜಾಗೃತರಾಗಿ ಎಲ್ಲ ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಮುಂದಿನ ತೀರ್ಮಾನಗಳೇ ಆ ರೀತಿ ಆಗದ ರೀತಿಯಲ್ಲಿ ನಾವೆಲ್ಲ ನಮ್ಮ ಗ್ರಾಮದಲ್ಲಿ ನಡ್ಕೋತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾವು ಮತ್ತೊಮ್ಮೆ ಕ್ಷಮೆಯನ್ನು ಕೋರಿ ಈ ವೃತ್ತವನ್ನು ನಿರ್ಮಾಣ ಅಚ್ಚುಕಟ್ಟ ರೀತಿಯಲ್ಲಿ ನಮ್ಮೂರಿನ ಒಂದು ಪಂಚಾಯತಿ ಎಲ್ಲರಿಗೂ ಸಹಿತವಾಗಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಮಾಡಿ ಅದಕ್ಕೆ ಸಹಕಾರವನ್ನ ಪ್ರೀತಿ ವಿಶ್ವಾಸದಿಂದ ನಾವು ನೀವೆಲ್ಲ ಕೂಡಿ ಅವರ ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ನಮ್ಮ ಗ್ರಾಮದಲ್ಲಿ ಇದ್ದೀವಿ. ಅದೇ ರೀತಿಯ ಒಳ್ಳೆಯ ಮತ್ತು ಸೋದರತ್ವ ಭಾವನೆಯಿಂದ ಒಬ್ಬ ದೇಶ ಕಂಡಂತ ಮಹಾನ್ ವ್ಯಕ್ತಿಯ ಇವತ್ತು ಸರ್ಕಲ್ ಅನ್ನ ಮಾಡಿ ಅದಕ್ಕೆ ಗೌರವವನ್ನು ತಂದು ಕೊಡುವಂತ ಕೆಲಸವನ್ನು ನಾವು ನೀವೆಲ್ಲ ಕೂಡಿ ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲಾ ಸಂಘಟಕರು 4 ದಿನಗಳ ಕಾಲ ಪರ್ಯಂತರವಾಗಿ ಈ ಹೋರಾಟದಲ್ಲಿ ಭಾಗವಹಿಸಿಕೊಂಡು ಎಲ್ಲ BO ಆಗಿರ್ಬೋದು, ತಹಸೀಲ್ದಾರ್, PI ಎಲ್ಲರೂ ಆಗಮಿಸಿ ಎಲ್ಲರೂ ಸಹಕಾರ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲರೂ ಕೂಡಿ ಕೊನೆ ನಿರ್ಣಯಕ್ಕೆ ಬಂದಿದ್ದು ಶಾಶ್ವತವಾದ ವೃತ್ತವನ್ನ ನಮ್ಮ ಗ್ರಾಮದಲ್ಲಿ ಇರಲಿಲ್ಲ. ಆ ಮಹಾನ್ ವ್ಯಕ್ತಿಯ ವೃತ್ತ ಮತ್ತು ನಮ್ಮ ಗ್ರಾಮದಲ್ಲಿ ಆಗ್ಬೇಕೆನ್ನುವಂತ ಎಲ್ಲರ ಬೇಡಿಕೆಯ ಅನುಗುಣವಾಗಿ ನಾವು ಸಹಿತವಾಗಿ ಊರಿನ ಹಿರಿಯರು, ಆ ಸಂಸ್ಥೆಯ ಅಧ್ಯಕ್ಷ, ಆಡಳಿತ ಮಂಡಳಿ ಎಲ್ಲರೂ ಕೂಡಿ ನಿರ್ಣಯನ ಮಾಡಿದ್ದು. ಆ ನಿರ್ಣಯವನ್ನ ಯಾರೂ ಅನ್ಯತೆಯನ್ನ ಭಾವಿಸದೆ ಇವತ್ತು ನಾವು ಮಾಡಿದ ತಪ್ಪನ್ನು ತಿಳ್ಕೊಂಡು ಅದನ್ನ ಅದು ಸ್ವೀಕಾರ ಮಾಡ್ಬೇಕೆನ್ನುವಂತ ವಿನಂತಿಯನ್ನ, ತಪ್ಪನ್ನು ನಾವು ನಮ್ಮೆಲ್ಲರ ಪರವಾಗಿ ಕ್ಷಮೆಯನ್ನು ಮತ್ತೊಮ್ಮೆ ಕೇಳಿ ನಾವೆಲ್ಲರೂ ಒಂದಾಗಿ ಆ ವೃತ್ತವನ್ನು ನಿರ್ಮಾಣ ಮಾಡಿ ಅದಕ್ಕೆ ಬರೋದಿನ ಸ್ವಚ್ಛತೆಯನ್ನು ಕಾಪಾಡುವಂತ ಕೆಲಸ ನಮ್ಮ ಊರಿನ ಯಾವತ್ತು ಪಂಚಾಯತ್ ಇರ್ಬೋದು, ಎಲ್ಲ ಸದಸ್ಯರು, ಊರಿನ ಎಲ್ಲ ಹಿರಿಯರ ಅದ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳ ಜನ ಎಲ್ಲರೂ ಕೂಡಿದಿರಿ. ಅದಕ್ಕಾಗಿ ಆ ಸರ್ಕಾರದ ಗುದ್ಲಿ ಪೂಜೆ ಮಾನ್ಯ ತಹಸೀಲ್ದಾರ್ ಸಾಹೇಬರು.
ರೈತರ ಬಗ್ಗೆ ಮಾತಾಡ್ತಾರೆ. ಮತ್ತೆ ನಮ್ಗೆ ರೈತರ ಕರೆದ ನಮ್ಗೆ ರೈತರ ಸಂಬಂಧ ಬಂದಾರ ಅವ್ರು ಸಾಹೇಬ್ರು.
ರೈತರ ಸಂಬಂಧ ಬಂದಾರ.
ಅವ್ರು ಬೇರೆ ಕಡೆ ಕಲ್ಸಂದ್ರು ಮತ್ತೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಆಗ
ನೀವು ಈ ಕಡೆ ಬರ್ರಿ ಸಾಹೇಬ್ರ, ಆ ಕಡೆ ಬರ್ತಾರೆ, ಕಾಕ ಮುಂದೆ ಬರ್ರಿ.
ಬರ್ರಿ.
ಈ ಕಡೆ ಬರ್ರಿ. ಈಗ ಹೊರಡ್ರಿ, ನೀವು ಹೊರಡ್ರಿ.
ಬರ್ರಿ ಗೌಡ್ರ.
ಸಾಹೇಬ್ರ.
ಈಚೆ ಕಡೆ.
ಖರ್ಚು ಹಾಕದಂಗೆ ಮಾಡಿಬಿಡ್ರಿ.
ಬರ್ರಿ, ಮಾಡ್ರಿ ನೀವು ಹಾಕಿ.
ಹಾಕ್ರಿ, ಖರ್ಚು ಹಾಕ್ರಿ. ಬರ್ರಿ ಸರ್. ಸಾಹೇಬ್ರ ಕೈ.
ಸಾವಿರ ಕೊಡ್ರಿ.
ತೋರಿ ತೋರಿ.
ತೋರಿ ಸಾಹೇಬ್ರ.
ನೀವೊಬ್ರು ಮಾಡ್ರಿ, ಅಲ್ಲಿ ಬೀಳಕ್ ಕೊಡ್ತೀವಿ.
ಬಾ ಇರ್ಲಿ ಇರ್ಲಿ, ಸಗರ್ ಹಿಡಿ, ಕೈ ಹಿಡಿ.
ಸಿದ್ದರಾಮಯ್ಯ ಬರ್ರಿ. ಹೇಳ್ರಿ ಸಾಹೇಬ್ರ, ಹೇಳ್ರಿ. ಬರೋಬ್ಬರಿ ಹೇಳ್ರಿ ಎಲ್ಲರೂ.
ಹ್ಞೂ.
ನೀವು ಇಬ್ರು ಹೋಗ್ರಿ.
ಹ್ಞೂ.
ಏ ಬರ್ರಿ ಶಿವಾನಂದ, ಬರ್ರಿ ಬರ್ರಿ, ಇದಕ್ಕೆ ಬರ್ರಿ.
ಬರ್ರಿ, ತೋರಿ ತೋರಿ. ಬರ್ರಿ ಬರ್ರಿ, ನೀವು ಬಾ ಮುಂದೆ.
ಹ್ಞೂ, ಹೋಲ್.
ಬರ್ರಿ ಬರ್ರಿ.
ಬಾ ಬಾ ಬಾ.
ಮಾಲಕರ ಬರ್ರಿ.
ಉಪಾಧ್ಯಕ್ಷ.
ಮಾಲಕರ.
ಏ ದಾನು,
ಇಲ್ಲಿ ಬರ್ರಿ ಶಿವಾನಂದ ಕರೆ.
ಏ ಬಾ ಇಲ್ಲಿ. ಏ ದಾನು, ಬಾ, ಹಿಡಿ ಬಾ.
ಏ ಬರ್ರಿ.
ಬಾ ಇಲ್ಲಿ ಬಾ.
ಬರ್ರಿ ತಗೊಳ್ಳಿ.
ಹಿಡಿ. ಹಾಂ.
ಬರ್ರಿ ತಳ್ಳೋರ. ಏ ಬರ್ರಿ. ಬರ್ರಿ, ಒಂದ್ ಸ್ವಲ್ಪ ಬರ್ರಿ, ಇಲ್ಲಿ ಬರ್ರಿ.
ಗೋಣ.
ಸಾಹೇಬ್ರ, ಹೇಳ್ಬಿಡ್ರಿ.
ಈಗ ಮಾನ್ಯ ನಮ್ಮ ಸಾಹೇಬ್ರು ಹೇಳಿದ್ರು, ಅದು ಏನು ಮಾಡಿದ್ರು ಅದಕ್ಕೆ ಏನು ಪರಿಹಾರ ಇಲ್ಲ, ಮುಂದಿನ ಬಾರಿ ನಿಮ್ಮ ಗ್ರಾಮಕ್ಕೆ ನಾನೇ ಬಂದು ಅದು ಈ ಬರುವಂತ ರೀತಿಯಲ್ಲಿ ಮಾಡ್ತೀನಿ ಅನ್ನುವಂಥ ಮಾತು ಕೊಟ್ಟಿದ್ರು. ಆ ಮಾತಿನಂತೆ ಸನ್ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮ್ಮ ಗ್ರಾಮಕ್ಕೆ ಬಂದಾರ. ಅವ್ರು ಯಾರು ತಹಸೀಲ್ದಾರ್ ಸಾಹೇಬರು ಆ ಬೆಳೆ ವಿಮೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರು ಅದ್ರ ಬಗ್ಗೆ ಕೊಡ್ತಾರೆ.
ಅವ್ರು ಹೇಳ್ದಂಗೆ ಮಾಡ್ಬೇಕು.
ಮಾಡ್ಬೇಕೆಲ್ಲ ರೈತರು.
ಎಲ್ಲರಿಗೂ ನಮಸ್ಕಾರ. ನಿಮಗೆ ಎಲ್ಲರಿಗೂ ತಿಳಿದ ಹಾಗೆ ಹೋದ ಬಾರಿ ತಾವೆಲ್ಲರೂ ಇನ್ಶೂರೆನ್ಸ್ ಕಂಪ್ನಿ ದುಡ್ಡು ಕಟ್ಟಿದ್ರಿ. ಆದ್ರೆ ತಾವು ಆ ಟೋಲ್ ಫ್ರೀ ನಂಬರ್ಗೆ ಅವ್ರಿಗೆ ಕಂಪ್ಲೇಂಟ್ ಮಾಡಿಲ್ಲ ಅಂತ ಒಂದೇ ಕಾರಣಕ್ಕಾಗಿ ಅವ್ರು ತಮ್ಮ ಬೆಳೆ ಪರಿಹಾರವನ್ನು ನೀಡಲಿಲ್ಲ. ಆ ಕಾರಣಕ್ಕೆ ಏನದ, ಮತ್ತೆ ರೈತರು ಮೊದಲೇ ಸಂಕಷ್ಟದಲ್ಲಿರ್ತಾರೆ. ಆ ಕಾರಣಕ್ಕಾಗಿ ಮತ್ತೆ ಮತ್ತೆ ಅದೇ ಆದರೆ ರೈತರ ಸಮಸ್ಯೆ ಬಹಳಷ್ಟು ಇದಾಗ್ತದೆ. ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ, ಬರ್ತಕ್ಕಂಥ ದಿನಗಳಲ್ಲಿ ಅವ್ರಿಗೆ ಸಮಸ್ಯೆ ಆಗ್ಬಾರ್ದಂತ ಉದ್ದೇಶದಿಂದ ಅವರಲ್ಲಿ ರೈತರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನು ಮಾಡ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವು ಇವತ್ತಿನ ದಿವಸ ಸೇರಿದೇವೆ ಇಲ್ಲಿ. ಯಾರೆಲ್ಲ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನು ವಿಮೆಯನ್ನು ತುಂಬಿದಿರಿ ಮತ್ತು ಅದಕ್ಕೆ ಯಾವ ನಿಮ್ಮ ಮೊಬೈಲ್ ನಂಬರನ್ನು ಕೊಟ್ಟಿದಿರ್ತೀರಿ, ಆ ಮೊಬೈಲ್ ನಂಬರ್ ಮುಖಾಂತರ ನೀವು ಆ ಮೊಬೈಲ್ ನಂಬರ್ ಮುಖಾಂತರ ಟೋಲ್ ಫ್ರೀ ನಂಬರಿಗೆ ನೀವು ಕರೆ ಮಾಡಿದ್ರಿ ಅಂತಂದ್ರೆ ಅಲ್ಲಿ ತಮ್ಮ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೋತಾರೆ.
ಗಪ್ಪಾರಿ.
ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಂಡು ನಿಮ್ಗೆ ನಿಮ್ಮ ಜಮೀನಿಗೆ ಬಂದು ಅವರೆಲ್ಲ ಸಮೀಕ್ಷೆ ಮಾಡ್ತಾರೆ. ಸಮೀಕ್ಷೆ ಮಾಡಿ ಆ ಹೋಗಿದ್ದ ಖಚಿತ ವಂಡಲ್ ತಮಗೆಲ್ಲ ಇನ್ಶೂರೆನ್ಸನ್ನು ಕೊಡ್ತಾರೆ ಅವ್ರು. ಆ ಕಾರಣಕ್ಕಾಗಿ ಅವರು ಟೋಲ್ ಫ್ರೀ ನಂಬರು ಸಹ ನೀಡಿರ್ತಾರೆ. ಅದಕ್ಕೆ ಎಲ್ಲರೂ
ಬರ್ಕೋರಿ ಅದೆಲ್ಲರೂ. ನಿಮ್ ಹೊಡ್ಕೊಳ್ ಫೋನ್ಯಾಗ ಹೊಡ್ಕೊಂಡ್ಬಿಡ್ರಿ.
ರೈತರಿಗೆ ಏನಂತ ಸರಿಯಾದ ಮಾಹಿತಿ ಇರಲಾರ್ದ ಕಾರಣಕ್ಕಾಗಿ
ನಿಮ್ ನಿಮ್ ಬರ್ಕೋಬೇಕು, ನಿಮ್ಮ ಮೊಬೈಲ್ ನೀವೇ ಹಚ್ಬೇಕು ಅದಕ್ಕೆ.
ಈ ರೀತಿ ಸಮಸ್ಯೆಗಳು ಆಗ್ತಿರ್ತವೆ.
ನಿಮ್ಮ ಹೊಲ್ದವ್ರು ಯಾರು ನಂಬರ್ ಕೊಟ್ಟರೆ ಅದೇ ನಂಬರ್ಲೆ ಹಚ್ಬೇಕು.
ನೀವು ಅಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನು ಇನ್ಶೂರೆನ್ಸ್ ತುಂಬ್ತಿರ್ತಿರಲ್ಲ, ಅವಾಗ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರಿ, ಆ ಮೊಬೈಲ್ ನಂಬರ್ದಿಂದ ಕಾಲ್ ಮಾಡಿದ್ರೆ ಅದು ರಿಸೀವ್ ಆಗ್ತದೆ. ಅದಕ್ಕೆ ಅವ್ರ ಒಂದು ಅಗ್ರಿಕಲ್ಚರ್ ಇಲಾಖೆ ಒಂದು ಇದನ್ನು ವಿನಂತಿನೂ ಕೊಟ್ಟದ ರೈತರ.
ಕೆರುಟಗಿ ಗ್ರಾಮದಲ್ಲಿ
ಮನುಷ್ಯರು ಎಲ್ಲಾರ ಅಂತ ಹೇಳ್ರಿ ನೀವು. ಈಗ ಹೋತ ಎಲ್ಲ ಕಡಿಮೆ ದಯವಿಟ್ಟು ಅಂತ ಹೇಳಿವಲ್ಲ.
ವಿಶ್ವಜ್ಯೋತಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಕೆರುಟಗಿ ಸಂಸ್ಥೆಯಲ್ಲಿ ನಡೆದಂಥ ಒಂದು ಅಹಿತಕರ ಘಟನೆ ಕುರಿತು ಎಲ್ಲ ಸಂಘಟಿತರು ಒಕ್ಕೂಟ ಕೂಡಿಕೊಂಡು ತಾಲೂಕ ಮತ್ತು ಜಿಲ್ಲೆಯ ಮತ್ತು ರಾಜ್ಯದಾದ್ಯಂತ ಇದೊಂದು ಸುದ್ದಿಯನ್ನ ಹರಡಿತ್ತು. ಆ ಸುದ್ದಿ ಹರಡದಂಥ ಸಮಯದಲ್ಲಿ ತಕ್ಷಣವೇ ಶಾಲೆಯ ಮಾನ್ಯತೆಯನ್ನು ರದ್ದು ಮಾಡ್ಬೇಕಂತೇಳಿ ಸಂಘಟನೆಕಾರರು ಹೋರಾಟ ಮಾಡ್ಲಕತ್ತಿದ್ರು. ಆ ಟೈಮ್ದಾಗ ನಾವೆಲ್ಲರೂ ಕೂಡಿಕೊಂಡು ಸಂಘಟನೆಯವರು ಇರ್ಲಿ ನೋಡಮ್ಮ, ಅದಕ್ಕೊಂದು ಪ್ರಯತ್ನ ಫಲ ಹುಡುಕಾಡೋಣ ಅಂತೇಳಿ ಅಂದಾಗ ಸಂಸ್ಥೆಯವರು ಇದು ಒಂದು ನಮ್ಮ ಕಡೆಯಿಂದ ತಪ್ಪು ನಡೆದು ಹೋಗ್ಯದ, ನೀವು ಸಂಘಟಿತರು ನೀವೇನಂತೀರಿ ಅದಕ್ಕೆ ನಾವು ಬದ್ಧರು ಇದೀವಿ ಅಂತ ಹೇಳಿ ಒಂದು ಮಾತನ್ನು ಕೊಟ್ಟದಕ್ಕಾಗಿ ಸತತ 4 ದಿನಗಳ ಕಾಲ ಪ್ರಯತ್ನ ಮಾಡಿ ಆ ಶಾಲೆಯ ಸಂಸ್ಥಾಪಕರು ಕೆರುಟಗಿ ಗ್ರಾಮದಲ್ಲಿ ನಮ್ ತಿಳಿದಾಗ್ಯದೋ ತಿಳಿಲಾರ್ದೆ ಆಗ್ಯದೋ ಒಂದು ತಪ್ಪು ನಡೆದು ಹೋಗ್ಯದ. ಆ ಪ್ರಾಯಶ್ಚಿತವಾಗಿ ಕೆರುಟಗಿ ಗ್ರಾಮದಲ್ಲಿ ಒಂದು ಬಾಬಾ ಸಾಹೇಬರ ಪುತ್ಥಳಿಯನ್ನ ಅನಾವರಣ ಮಾಡಿ ಕೊಡ್ತೀವಿ ನಮ್ಮದೇ ಆದಂತ ಒಂದು ಸಂಸ್ಥೆ ಕಡೆಯಿಂದ ಅಂತ ಹೇಳಿ ಒಪ್ಕೊಂಡಾರ. ಅದಕ್ಕಾಗಿ ದಯವಿಟ್ಟು ಎಲ್ಲ ಸಂಘಟಿತರಿಗೆ, ಯಾವುದೇ ಸಂಘಟನೆ ಇರ್ಬೋದು, ಇವತ್ತು ನಮ್ಮ ದಲಿತ ಸಂಘಟನೆ ಒಂದು ಹತ್ತಾರು ಇರ್ಬೋದು, ಎಲ್ಲ ಸಂಘಟಿತಕಾರರಿಗೆ ಅಥವಾ ಪತ್ರಿಕಾ ಮಾಧ್ಯಮದವರಿಗೆ ನಾ ಕೈ ಮುಗಿದು ಕ್ಷಮೆ ಯಾಚಿಸ್ತೀನಿ. ನಮ್ಮ ಕೆರುಟಗಿಯ ಗ್ರಾಮದಲ್ಲಿ ನಡಿಬಾರ್ದಂಥ ಘಟನೆ ನಡೆದಿತ್ತು, ಅದಕ್ಕೊಂದು ಅವರು ಕ್ಷಮೆಯನ್ನು ಕೇಳ್ಯಾರ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಅವರಿಗೆ ಕ್ಷಮೆಯನ್ನು ಕೋರಿ ಈ ಘಟನೆಯನ್ನು ಇಲ್ಲಿಗೆ ಕೈಬಿಟ್ಟು ಮೇಲಾಧಿಕಾರಿಗಳಿಗೆ ಯಾರೋ ಸಂಘಟಿತಕಾರರು ಅಥವಾ ಪತ್ರಿಕಾ ಮಾಧ್ಯಮದವರು ಮೇಲಾಧಿಕಾರಿಗಳಿಗೆ ತೊಂದರೆ ಕೊಡಬಾರ್ದಂತೇಳಿ ನಾನು ಎಲ್ಲರಿಗೆ ಕೈ ಮುಗಿದು ಜೈ ಭೀಮ ನಮನಗಳನ್ನು ಸಲ್ಲಿಸುತ್ತೇನೆ.
ಕೆರಟಗಿ ಗ್ರಾಮದಲ್ಲಿ ಅಂಬೇಡ್ಕರ್ ವೃತ್ತವನ್ನು ನಿರ್ಮಾಣ ಮಾಡ್ಬೇಕಂತ ಉದ್ದೇಶಿಸಿ ತಾವೆಲ್ಲರೂ ಹಾಜರಾಗಿದ್ದೀರಿ. ದಿನಾಂಕ 15ರಂದು ಖಾಸಗಿ ಶಾಲೆಯಲ್ಲಿ ಏನಪ್ಪಾ ಅಂತಂದ್ರೆ ಸರ್ಕಾರದ ಸುತ್ತೋಲೆ ಅನ್ವಯ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗಳು ಇಡೋದ್ರ ಮುಖಾಂತರ ಪೂಜೆ ಸಲ್ಲಿಸಿ ಕಾರ್ಯಕ್ರಮ ಮಾಡಕ್ಕಂತೇಳಿ ಸರ್ಕಾರದ ಒಂದು ಸುತ್ತೋಲೆ ಆದೇಶ ಇರ್ತದೆ. ಆದರೆ ಶಿಕ್ಷಣ ಸಂಸ್ಥೆಯಿಂದ ಉದ್ದೇಶಪೂರ್ವಕ ಆಗದೆ ಆಕಸ್ಮಿಕವಾಗಿ ಅದೊಂದು ಘಟನೆ ನಡೆದಿದ್ದು, ಅದಕ್ಕಾಗಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಸಹ ಕ್ಷಮೆಯನ್ನು ಕೋರ್ತಾರೆ ಅವರು. ಅದಕ್ಕಾಗಿ ಅವರು ಇವತ್ತಿನ ದಿವಸ ಏನದ ನಾವು ಇಲ್ಲಿ ಒಂದು ವೃತ್ತವನ್ನು ನಿರ್ಮಾಣ ಮಾಡೋಣ ಬಾಬಾ ಸಾಹೇಬ್ರು ಅಂತ ಹೇಳ್ತಾರೆ. ಬಾಬಾ ಸಾಹೇಬರು ಈ ಸಂವಿಧಾನವನ್ನು ನೀಡೋದ್ರ ಮುಖಾಂತರ ದೇಶದಲ್ಲಿ ಭ್ರಾತೃತ್ವ ಭಾವನೆ ಮತ್ತು ಎಲ್ಲರ ಪ್ರಜಾಪ್ರಭುತ್ವ ಮತ್ತು ಎಲ್ಲರ ಸ್ವಾತಂತ್ರ್ಯ ಇರಬೇಕು ಅನ್ನೋಂಥ ಮಾತನ್ನು ಹೇಳ್ತಕ್ಕಂಥವ್ರು. ಅದೇ ರೀತಿಯಾಗಿ ಇನ್ನೊಂದೇನಪ್ಪ ಖುಷಿ ವಿಷಯ ಅಂತಂದ್ರೆ, ಇಲ್ಲಿ ಎಲ್ಲ ಗ್ರಾಮಸ್ಥರು ಕೂಡಿಕೊಂಡು ಯಾವುದೇ ಪ್ರಚೋದನಕಾರಿಗಳಾಗದೆ ಅಥವಾ ಗಲಭೆಗಳಾಗದೆ ಎಲ್ಲ ತಾವೆಲ್ಲರೂ ಸೇರಿ ತಾವೆಲ್ಲ ಇಲ್ಲೇ ಒಬ್ರಿಗೊಬ್ಬರು ಮಾತಾಡಿಕೊಂಡು ಇದೇ ನೀವು ಮಾಡಿದಿರಿ, ಅದು ಒಳ್ಳೆಯ ಬೆಳವಣಿಗೆ. ಯಾಕಂತಂದ್ರೆ ಇದರಿಂದ ಗ್ರಾಮದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ನೆಲೆಸ್ತದ. ಅದಕ್ಕೆ ತಮ್ಮ ನಾಗರಿಕರು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾರೆ.
ಏನೋ ಶಿಕ್ಷಣ ಸಂಸ್ಥೆಯವರು ಪರಿಚಿತ ಮಾಡಿದಾಗ ನಮಗೆ ಕಂಡು ಬಂದಿದ್ದಕ್ಕೆ ನಾವು ಹೋರಾಟ ಮಾಡಿದ್ವಿ. ಎಲ್ಲ ಅಂಬೇಡ್ಕರ ಭಾವಚಿತ್ರ ಅವಮಾನ ಮಾಡಿದಕ್ಕೆ ಸಂಸ್ಥೆ ಮೇಲೆ ನಾವು ಮುತ್ತಿಗೆ ಹಾಕಿದ್ದೀವಿ. ಎಲ್ಲ ಅಂಬೇಡ್ಕರ್ ಪ್ರೇಮಿಗಳು ಹಾಗೂ ಸಂಘಟನೆಗಳು ಎಲ್ಲರೂ ಬಂದು ಸಾಲಿ ಮುಂದೆ ಹೋರಾಟ ಮಾಡಿದ್ವಿ. ಅವರ ತಪ್ಪನ್ನು ಒಪ್ಕೊಂಡು ನಮ್ಮ ಶಾಲೆಯಲ್ಲಿ ದೀನ ದಲಿತರ ಕಡ ಬಡವರ ಮಕ್ಕಳಿಗೆ, ತಂದೆ ತಾಯಿ ವಂಚಿತಾದ ಮಕ್ಕಳಿಗೆ ಹಾಗೂ ರೈತ ಆತ್ಮಹತ್ಯೆ ಮಾಡಿದಂಥ ಮಕ್ಕಳಿಗೆ ನನ್ನ ಶಾಲೆ ಸಂಸ್ಥೆ ಇರೋವರೆಗೂ ಉಚಿತವಾಗಿ ನಾನು ಶಿಕ್ಷಣ ಕೊಡ್ತೇನೆ ಅಂತೇಳಿ ನಮ್ಮ ಸಂಘಟನೆಗೆ ಮನವಿ ಮಾಡಿದ್ದಾರೆ. ಹಾಗೂ ಅವರು ಪಶ್ಚಾತ್ತಾಪವಾಗಿ ನಮ್ಮ ಕೆರಟಗಿ ಗ್ರಾಮದಂದು ಎಲ್ಲರೂ ತಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಸದಸ್ಯರು, ಊರಿನ ಗಣ್ಯ ವ್ಯಕ್ತಿಗಳನ್ನು ಕೂಡಿ ಆ ತಪ್ಪಿಗೆ ನಾವೇನಪ್ಪ ಅಂತಂದ್ರೆ ಈ ಕೆರಟಗಿ ಗ್ರಾಮದಲ್ಲಿ ನಾವು ಬಾಬಾ ಸಾಹೇಬ್ ಪುತ್ಳಿಯನ್ನು ಮಾಡಿಕೊಡ್ತೀವಿ ಅಂತೇಳಿ ಆ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಶಾಲೆ ಮುಖ್ಯಸ್ಥರು ಎಲ್ಲರೂ ಹೇಳಿದಕ್ಕ ಅದಕ್ಕೊಂದು ಏನಪ್ಪ ಈ ಹೋರಾಟವನ್ನು ನಾವು ಕೈ ಬಿಟ್ಟಿದ್ದೇವೆ. ಅವರು ಮಾಡಿದ ತಪ್ಪಿಗೆ ಏನಪ್ಪಾ ಅಂತಂದ್ರ ನಾವು ಮಾಡಿ ಕೊಡ್ತೀವಿ ಅಂತೇಳಿ ಅವ್ರ ಕ್ಷಮೆ ಕೇಳಿದಕ್ಕ ನಾವೇನಪ್ಪಾ ಅಂದ್ರ ಬಿ ಸಾಹೇಬರಿಗೆ ನಾವೊಂದು ಸಾಲಿ ಚಾಲು ಮಾಡಂತ ಹೇಳಿ ಮನವಿ ಮಾಡ್ತೇವೆ. ಈ ಮಾತನ್ನು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಸಂಘಟನೆಯವರು ಹಾಗೂ ನನ್ನ ಶಿಕ್ಷಣ ಪ್ರೇಮಿಗಳಂತ ಡಾಕ್ಟರ್ ಬಾಬಾ ಸಾಹೇಬ್ ಅಭಿಮಾನಿಗಳಿಗೆ ತುಂಬ ಧನ್ಯವಾದಗಳು. ಪ್ರಜಾಪ್ರಭುತ್ವ ಭಾರತದಲ್ಲಿ ಬಾಬಾ ಸಾಹೇಬ್ರದ್ದು ಎಂದೂ ಈ ಕಾರಣಕ್ಕೆ ಎಂದೂ ಮಾಡಲ್ಲ ಅಂತ ಹೇಳಿದಕ್ಕ ಅವ್ರ ಸಂಸ್ಥೆ ಮೇಲೆ ನಮ್ದು ಸಂಘಟನೆಯನ್ನು ಆ ಸಾಲಿ ಮೇಲೆ ಗೌರವ ತೋರಿಸ್ತೀವಿ. ಅವರ ಸಂಸ್ಥೆಗೆ ನಾವು ಯಾವಾಗಲೂ ಬೆಂಬಲ ಆಗಿರ್ತೀವಿ ಅಂತೇಳಿ ಎರಡು ಮಾತ್ರ ಅವಕಾಶ ಮಾಡಿಕೊಟ್ಟಂತೆಲ್ಲ ನನ್ನ ಹಿರಿಯರಿಗೆ ಜೈ ಭೀಮ್ ಹೇಳ್ತಾ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಹಿಪ್ಪರಗಿ ತಾಲೂಕಿನ ಕೆರುಟಗಿ ಗ್ರಾಮದ ವಿಶ್ವಜ್ಯೋತಿ ಅಲ್ರಿ, ವಿಶ್ವಜ್ಯೋತಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ 15 ಆಗಸ್ಟ್ 2025ರಂದು ಒಂದು ನಡಿಬಾರ್ದಾಗಿರ್ತಕ್ಕಂಥ ಒಂದು ಘಟನೆ ನಡೀತು. ಏನಪ್ಪಾ ಘಟನೆ ಅಂತಂದ್ರ, ಡಾಕ್ಟರ್ ಬಾಬಾ ಸಾಹೇಬರ ಭಾವಚಿತ್ರವನ್ನು ಹಿಡಿದೇ ಅವರು ಫ್ಲಾಗ್ ಅನ್ನ ಮಾಡಿದ್ರು. ಆ ಕಾರಣಕ್ಕಾಗಿ ನಮ್ಮ ಎಲ್ಲಾ ದಲಿತ ಪರ ಸಂಘಟನೆಗಳು ಎಲ್ಲರೂ ಒಕ್ಕೂರಿನಿಂದ ನಾವು ಅಲ್ಲಿ ಹೋರಾಟವನ್ನು ಹಮ್ಮಿಕೊಂಡೆವು. ಬಿಒ ಸಾಹೇಬರು ಬಂದರು, ಬಿಒ ಸಾಹೇಬ್ರಿಗೆ ಮನವಿ ಮಾಡಿದ್ದೆವು, ಅವರು ಕೂಡ ಬಂದರು. ಮುಂದೆ ಈಗ ಆ ಸಂಸ್ಥೆಯವರು ನಮ್ಮ ನಜರ್ ಚಿಕ್ಕಿನಿಂದ ಒಂದು ತಪ್ಪಾಗ್ಯದ, ಆ ತಪ್ಪಿನಿಂದ ನಾವು ಕ್ಷಮೆ ಕೇಳ್ತೀವಿ, ಇದೇ ಕೆರುಟಗಿ ಗ್ರಾಮದಾಗ ಒಂದು ಪುತ್ಥಳಿ ನಿರ್ಮಾಣ ಮಾಡಿಕೊಡ್ತೀವಿ ಬಾಬಾ ಸಾಹೇಬ್ರದು ಅಂಥೇಳಿ ಅವರು ಕ್ಷಮೆಯಾಚನೆ ಮಾಡಿದ್ರು. ಆ ಕಾರಣಕ್ಕಾಗಿ ನಾವು ಇವತ್ತ ಆ ಹೋರಾಟವನ್ನು ಇಲ್ಲಿಗೆ ಬಿಡಬೇಕಂತ ಹೇಳಿ ಕಿಶಿಂದ್ರ ನಾವೆಲ್ಲರೂ ಒಕ್ಕೂರಿನಿಂದ ಕೈ ಬಿಡ್ಬೇಕಂತೇಳಿ ವಿಚಾರ ಮಾಡಿದ್ವಿ. ನಾನು ಅಂತ ಬಹುಜನ ದಲಿತ ಸಂಘರ್ಷ ಸಮಿತಿ ದೇವರಹಿಪ್ಪರಗಿ ತಾಲೂಕಿನ ಕಾರ್ಯಾಧ್ಯಕ್ಷನಾಗಿ ಮಾತಾಡ್ತೀನಿ.
ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೆರುಟಗಿ ಗ್ರಾಮದಲ್ಲಿ ಜ್ಞಾನಜ್ಯೋತಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ ಆಗಸ್ಟ್ 15, 2025ರಂದು ಸ್ವಾತಂತ್ರ್ಯ ದಿನಾಚರಣೆಯಂದು ಸರ್ಕಾರದ ಸುತ್ತೋಲೆಯ ಪ್ರಕಾರ ರಾಷ್ಟ್ರದ ನಾಯಕರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಕಡ್ಡಾಯವಾಗಿ ಪೂಜೆ
ಮತ್ತು ಪುಷ್ಪಾರ್ಚನೆ
ಮಾಡಬೇಕಾಗಿತ್ತು. ಆದರೆ ನನ್ನ
ನಜರ್ ಚೌಕ್ನಿಂದ.
ನಜರಚುಕ್ಕೆಯಿಂದಾಗಿ ದೊಡ್ಡ ತಪ್ಪಾಗಿದೆ. ಅದರ ಪ್ರಾಯಶ್ಚಿತ್ತವಾಗಿ ಫಲವಾಗಿ ನಾನು ಅಂದರೆ ಶ್ರೀಶೈಲ್ ಸಾಹೇಬ್ಗೌಡ ಪಾಟೀಲ್ ಸಾಕಿನ್ ಕೆರುಟಗಿ ಆಗಿದ್ದು, ನಮ್ಮೂರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯ ಸ್ಥಾಪನೆಯನ್ನು ಮಾಡಲು ಸಂಕಲ್ಪ ಮಾಡುತ್ತಿದ್ದೇನೆ. ಹಾಗೂ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರು ನನ್ನನ್ನು ಕ್ಷಮೆ ಕೋರಬೇಕೆಂದು ಕೇಳುತ್ತೇನೆ.
ಮೊಬೈಲ್ ಸಂಖ್ಯೆ ಅಂತ ಟೋಲ್ ಫ್ರೀ ಸಂಖ್ಯೆಗೆ ಅಂದರೆ 1800
1800
425 66
425 66 78.
78. ಈ ನಂಬರಿಗೆ ನೀವು ಕರೆ ಮಾಡಿದ್ರಿ ಅಂತಂದ್ರೆ ನಿಮ್ಮ ಮಾಹಿತಿ ಅಲ್ಲಿ ದಾಖಲಾಗ್ತದೆ. ಅವ್ರು ಬಂದು ಏನದ ಸಮೀಕ್ಷೆ ಮಾಡಿ ತಮ್ಮ ಪರಿಹಾರ ಕೊಡ್ತಾರೆ. ಅದಕ್ಕಾಗಿ ವಾಟ್ಸಪ್ ಕಳಿಸ್ತೀನಿ. ಬೆಳೆ ಹಾನಿ ಆಯ್ತು ಅಂದ್ರೆ, ಯಾಕೆ ಮಳೆ ಬರ್ಲತ್ತ, ಸತತವಾಗಿ 8 ದಿವಸ ಮಳೆ ಬರ್ಲತ್ತ, ಈ ಸಾಕಷ್ಟು ಬೆಳೆ ಹಾನಿ ಆಗಿರ್ಬೋದು. ಅದಕ್ಕೇನದು ತಾವು ನೋಂದಾಯಿಸ್ಕೊಳ್ರಿ. ನೋಂದಾಯಿಸಿ ಏನದ ಅಂತಂದ್ರೆ ಅದರದ್ದು ಪ್ರಯೋಜನ ಪಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು.
ಆದಂಥ ಒಂದು ಚಿಕ್ಕ ಘಟನೆ, ಒಂದು ಒಳ್ಳೆಯ ಪ್ರಾಯಶ್ಚಿತ್ತ. ಆದರೂ ಒಳ್ಳೆಯದಕ್ಕೆ ನಮ್ಮ ಎಲ್ಲರಿಗೂ, ಎಲ್ಲ ನಮ್ಮ ಅಣ್ಣ ತಮ್ಮಂದರು, ಪತ್ರಿಕಾ ಮಾಧ್ಯಮದವರು, ಎಲ್ಲ ಸಂಘ ಸಮಿತಿಗಳಿಗೆ ಕ್ಷಮೆ ಕೋರಿ ಆ ಪುತ್ಥಳಿ ನಿರ್ಮಾಣಕ್ಕೆ ಅವರನ್ನು ಒಪ್ಪಿಕೊಂಡಿದ್ದರಿಂದ ಅವರಿಗೆ ತುಂಬ ಧನ್ಯವಾದಗಳು. ಊರಿನ ಎಲ್ಲರೂ ಸಹ ಅವರಿಗೆ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ತಾರೆ.